ಎಲ್ರಿಗೂ ನಮಸ್ಕಾರ. ನಾಡಿನ ಜನತೆಗೆ ಹಾಗೂ ಮುಳಬಾಗಿಲು ತಾಲೂಕಿನ ಜನತೆ ಮತ್ತು ವಿಶೇಷವಾಗಿ ನಮ್ಮ ರೈತರು ಬಾಂಧವರಿಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯ ಕೋರ್ತಾ, ನಾಳೆ ಇಪ್ಪತ್ತೆಂಟನೇ ತಾರೀಕು ಐತಿಹಾಸಿಕ ಕೊಡಮಲೆ ದೇವಸ್ಥಾನದಲ್ಲಿ ರಥೋತ್ಸವ ಇರೋದ್ರಿಂದ ಎಲ್ಲ ನಮ್ಮ ತಾಲೂಕಿನ ಜನತೆ ಮತ್ತು ರೈತ ಬಾಂಧವರು ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಆ ದೇವರ ಒಂದು ಕೃಪೆಯಿಂದ ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗಬೇಕು ಅಂತೇಳಿ, ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತೇಳಿ ಆ ದೇವರ ದರ್ಶನ ಮಾಡಿಕೊಂಡು ಬರಬೇಕಾಗಿ ವಿನಂತಿ. ಅದೇ ರೀತಿ ನಮ್ಮ ಯುವಕರಲ್ಲಿ ಒಂದು ಮನವಿ ಮಾಡ್ತೀನಿ, ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತೀರಾ, ಅದನ್ನು ಪಿ ಒ ಪಿಯಲ್ಲಿ ಮಾಡಿರುವಂಥ ಒಂದು ಗಣೇಶ ಬೇಡ, ಮಣ್ಣಿನಿಂದ ಮಾಡಿರುವಂಥ ಒಂದು ಗಣೇಶನನ್ನು ಇಕ್ಕಿ ಒಂದು ದೇವರ ಒಂದು ಪೂಜೆ ಮಾಡಬೇಕು. ಅದೇ ರೀತಿ ಒಂದು ಪಲ್ಲಕ್ಕಿ ಕಟ್ಟುವ ಮುಖಾಂತರ ಆಗಲಿ, ಒಂದು ದೇವರು ಇರುವ ಕಡೆ ಕಡೆ ಆಗಲಿ, ವಿದ್ಯುನ ವಿದ್ಯುತ್ ಲೈನ್ ಇರುತ್ತೆ, ಅಂಥ ಕಡೆಗಳಲ್ಲಿ ನಾವು ಹುಷಾರಾಗಿ, ಮಕ್ಕಳು ಚಿಕ್ಕ ಮಕ್ಕಳು ಇರ್ತಾರೆ, ಅದನ್ನು ನೋಡಿಕೊಂಡು ಯಾವುದೇ ಒಂದು ತೊಂದರೆ ಆಗದಿರ ನೋಡಬೇಕು. ಕಾನೂನು ಚೌಕಟ್ಟಿನಲ್ಲಿ ನಾವು ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು. ಎಲ್ಲರೂ ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿನೂ ಸಹ ಗಣೇಶನ ಹಬ್ಬವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ. ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ, ಯಾವುದೇ ಜಾತಿ ಭೇದ ಇಲ್ದಿರ, ಯಾವುದೇ ರಾಜಕೀಯ ಇಲ್ದಿರ, ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಹಬ್ಬವನ್ನು ಆಚರಣೆ ಮಾಡೋಣ. ಆ ದೇವರ ದರ್ಶನ ಎಲ್ಲರ ಮೇಲೆ ಇರಬೇಕು. ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂದ್ರೆ ಆ ದೇವರ ಆಶೀರ್ವಾದ ನಮ್ಗಿರ್ಬೇಕು. ನಾವೆಲ್ಲರೂ ಇದ್ದು ಇಂಥ ಒಂದು ಪರಿಸರನ ಬೆಳೆಸೋಣ, ಮಣ್ಣಿನಂತ ಮಾಡಿನಂತ ಒಂದು ಗಣೇಶನನ್ನ ಇಟ್ಟು ಪೂಜೆ ಮಾಡಿಸಿ ಪರಿಸರನ ಬೆಳೆಸೋಣ ಅಂತೇಳಿ ಇವತ್ತು ಈ ಗಣೇಶನ ಹಬ್ಬದ ಒಂದು ಇದಕ್ಕೆ ಮತ್ತೊಮ್ಮೆ ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ನಮಸ್ಕಾರ.